ಸೊ ಈಶ್ವರಪ್ಪ ಅವರು ಮಾತಾಡಬೇಕಾದ್ರೆ, ಅಂಡ್ ಈಗಲೂ ನಾನು ಹೇಳ್ತಾ ಇದ್ದೀನಿ, ಅವರು ಒರಿಜಿನಲ್ ಬಿ ಟೀಮೇ ಅವರು. ಆಯ್ತು, ಅವರಿಬ್ರು ನೋ ಪ್ರಾಬ್ಲಮ್. ಅವ್ರು ಎ ಟೀಮು ಬಿ ಟೀಮು ನಮಗೆ ಜೂನ್ 4 ಎಲ್ಲ ಗೊತ್ತಾಗುತ್ತೆ ಎಲ್ಲರ ಹಣೆ ಬರ.
ಅಲ್ಲ, ಈಗ ಜೆಡಿಎಸ್ ಹೆಂಗಿದೆ?
ಹಾ, ಏನ್ JDS?
ಜೆಡಿಎಸ್ ಹೇಗಿದೆ? ಅಲ್ಲ, ಮುಂಚೆ ಜೆಡಿಎಸ್ ಬಿ ಟೀಮ್ ಆಗಿತ್ತು, ಈಶ್ವರಪ್ಪ ಅವ್ರು ಬಂದಿರಲ್ಲ, ಹೇಗೆ ಜೆಡಿಎಸ್ ಯಾವ ಸ್ಥಾನ?
ಹಾ, ಈಶ್ವರ JDS ಇಲ್ಲ, ಅವರು ಚುನಾವಣೆ ಪೂರ್ವಕವಾಗಿ ಒರಿಜಿನಲ್ ಟೀಮ್ ಆಯ್ತು, ಓ ಟೀಮ್ ಆಗಿದೆ ಅದು. ಅವ್ರ ಒರಿಜಿನಲ್ ಟೀಮು ಬಿಜೆಪಿಯವರ ಜೊತೆಗೆ ಸೇರ್ಕೊಂಡು ಆಯ್ತು. ತತ್ವ ಸಿದ್ಧಾಂತ ತುದಿ ಬುಡ ಏನೂ ಇಲ್ಲ. ಒಂದು ಸ್ವಾರ್ಥದ ರಾಜಕಾರಣವನ್ನ ಇಷ್ಟು ವರ್ಷ ಮಾಡ್ಕೊಂಡು ಬಂದು ಒಂದು ಸೆಕ್ಯುಲರಿಸಮ್ನ ಹೋಗ್ಬಿಟ್ಟು ಅಡ ಇಟ್ಟು ಅವ್ರ ಪಕ್ಷ ಉಳ್ಸಕ್ಕೋ ಇಲ್ಲಾಂದ್ರೆ ಯಾರನ್ನೋ ಉಳ್ಸಕ್ಕೋ ಇಲ್ಲ ವೈಯಕ್ತಿಕವಾಗಿ ಒಂದು ಆಸೆ ಇಟ್ಕೊಂಡು ಮಾಡೋದಿದೆಯಲ್ಲ, I don't think it is right ನನ್ನ ಪ್ರಕಾರ. ಸೊ ಈಶ್ವರಪ್ಪ ಅವರು ಮಾತಾಡಬೇಕಾದ್ರೆ, ಅಂಡ್ ಈಗಲೂ ನಾನು ಹೇಳ್ತಾ ಇದ್ದೀನಿ, ಅವರು ಒರಿಜಿನಲ್ ಬಿ ಟೀಮೇ ಅವರು. ಆಯ್ತು, ಅವರಿಬ್ರು ನೋ ಪ್ರಾಬ್ಲಮ್. ಅವ್ರು ಎ ಟೀಮು ಬಿ ಟೀಮು ನಮಗೆ ಜೂನ್ 4 ಎಲ್ಲ ಗೊತ್ತಾಗುತ್ತೆ ಎಲ್ಲರ ಹಣೆ ಬರ.
ಅಲ್ಲ, ಈಗ ಜೆಡಿಎಸ್ ಹೆಂಗಿದೆ?
ಹಾ, ಏನ್ JDS?
ಜೆಡಿಎಸ್ ಹೇಗಿದೆ? ಅಲ್ಲ, ಮುಂಚೆ ಜೆಡಿಎಸ್ ಬಿ ಟೀಮ್ ಆಗಿತ್ತು, ಈಶ್ವರಪ್ಪ ಅವ್ರು ಬಂದಿರಲ್ಲ, ಹೇಗೆ ಜೆಡಿಎಸ್ ಯಾವ ಸ್ಥಾನ?
ಹಾ, ಈಶ್ವರ JDS ಇಲ್ಲ, ಅವರು ಚುನಾವಣೆ ಪೂರ್ವಕವಾಗಿ ಒರಿಜಿನಲ್ ಟೀಮ್ ಆಯ್ತು, ಓ ಟೀಮ್ ಆಗಿದೆ ಅದು. ಅವ್ರ ಒರಿಜಿನಲ್ ಟೀಮು ಬಿಜೆಪಿಯವರ ಜೊತೆಗೆ ಸೇರ್ಕೊಂಡು ಆಯ್ತು. ತತ್ವ ಸಿದ್ಧಾಂತ ತುದಿ ಬುಡ ಏನೂ ಇಲ್ಲ. ಒಂದು ಸ್ವಾರ್ಥದ ರಾಜಕಾರಣವನ್ನ ಇಷ್ಟು ವರ್ಷ ಮಾಡ್ಕೊಂಡು ಬಂದು ಒಂದು ಸೆಕ್ಯುಲರಿಸಮ್ನ ಹೋಗ್ಬಿಟ್ಟು ಅಡ ಇಟ್ಟು ಅವ್ರ ಪಕ್ಷ ಉಳ್ಸಕ್ಕೋ ಇಲ್ಲಾಂದ್ರೆ ಯಾರನ್ನೋ ಉಳ್ಸಕ್ಕೋ ಇಲ್ಲ ವೈಯಕ್ತಿಕವಾಗಿ ಒಂದು ಆಸೆ ಇಟ್ಕೊಂಡು ಮಾಡೋದಿದೆಯಲ್ಲ, I don't think it is right ನನ್ನ ಪ್ರಕಾರ.